53ನೇ ಪ್ರಶ್ನೆಯನ್ನ ಗಮನಿಸಿ. ಈ ಆವೃತ್ತಿ ವಿತರಣಾ ಪಟ್ಟಿಯ ಮಧ್ಯಾಂಕವನ್ನ ಕಂಡುಹಿಡಿಯಿರಿ. ಮೊದಲಿಗೆ ನೀಡಲಾದ ಆವೃತ್ತಿ ವಿತರಣಾ ಪಟ್ಟಿಗೆ ಸಂಚಿತ ಆವೃತ್ತಿಯನ್ನ ಲೆಕ್ಕ ಹಾಕಬೇಕು. ಸೊ ಇಲ್ಲಿ ಮೊದಲನೆಯ ಸಂಚಿತ ಆವೃತ್ತಿ 15 ಪ್ಲಸ್ 15 ಪ್ಲಸ್ 110, 125, 125 ಪ್ಲಸ್ 135, 160, 260, 260 ಪ್ಲಸ್ 115, 375, 375 ಪ್ಲಸ್ 25, 400. ಸೊ ಎನ್ ಎಷ್ಟಾಗುತ್ತೆ? 400. ಒಟ್ಟು ಆವೃತ್ತಿಯ ಮೊತ್ತ 400. ಸೊ ಈಗ ನಾವು ಮಧ್ಯಮ ವರ್ಗವನ್ನ ಗುರುತಿಸೋಣ. So n by 2 is equal to 200. So ಇಲ್ಲಿ ಸಂಚಿತ ಆವೃತ್ತಿ ಕಾಲಂನಲ್ಲಿ 200 ಅಥವಾ 200ಕ್ಕಿಂತ ಹೆಚ್ಚಿನ ಮೊದಲ ಮೌಲ್ಯ ಸೊ ಯಾವ್ದಾಗತ್ತೆ? 260. ಸೊ ಇದರ ವರ್ಗಾಂತರ ಯಾವುದು? 56ರಿಂದ 58. ಸೊ ಇಲ್ಲಿ ನೋಡಿ 55 ಇದೆ, ಇಲ್ಲಿ 56ರಿಂದ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ನಾವು 55.5 ಅಂತ ತಗೊಳ್ಬೇಕು. ಸೊ ಇಲ್ಲಿ ಕಂಟಿನ್ಯೂ ಇಲ್ಲ, ಹಾಗಾಗಿ ಇಲ್ಲಿ 55.5ರಿಂದ 58.5ರ ತನಕ ಸೊ ಈ ಒಂದು ಸಂಚಿತ ಆವೃತ್ತಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಎಲ್ ಏನಾಗತ್ತೆ ಹೇಳಿ? 55.5. ಸೊ ಇಲ್ಲಿ CF ಮಧ್ಯಮ ವರ್ಗದ ಹಿಂದಿನ ಸಂಚಿತ ಆವೃತ್ತಿ 125, ಎಫ್ ಮಧ್ಯಮ ವರ್ಗದ ಆವೃತ್ತಿ 135, ಎಚ್ ಎಷ್ಟಿದೆ? 2. ಸೊ ಇಲ್ಲಿ ಮೌಲ್ಯವನ್ನ ಸೂತ್ರದಲ್ಲಿ ಆದೇಶಿಸಿದಾಗ 55.5 ಪ್ಲಸ್ n by 2 200 minus 125 divided by 135 into H ಎಷ್ಟಿದೆ? 2. ಸೊ 55.5 ಪ್ಲಸ್ 200 ಮೈನಸ್ 125 ಎಷ್ಟು ಬರುತ್ತೆ? 75 ಡಿವೈಡೆಡ್ ಬೈ 135 ಇಂಟು 2. ಸೊ 55.5 ಪ್ಲಸ್ 75 ಇಂಟು 2 ಎಷ್ಟು ಬರುತ್ತೆ? 150. 150 ಡಿವೈಡೆಡ್ ಬೈ 135 is equal to 55.5 ಪ್ಲಸ್ 150 ಬೈ 125 ಮಾಡಿದಾಗ 1.11. ಸೊ ಇದೆಷ್ಟು ಬರುತ್ತೆ? 55.5 ಪ್ಲಸ್ 1.11, ಸೊ 56.61 ಅಂದಾಜು ಮೌಲ್ಯ ಆಗತ್ತೆ.